ನಾನು ಪ್ರತಿ ಸಾರಿ ಹುಲ್ಲು ತೆಗೆಯುವಾಗ ಕೈಗೆ ಗ್ಲೌಸ್ ಹಾಕ್ತೇನೆ, ಆದರೆ ನಿನ್ನೆ ಹಾಕಲಿಕ್ಕೆ ನನಗೆ ನೆನಪಾಗಲಿಲ್ಲ. ಹುಲ್ಲು ಒಂದು ವಾರ ಆಯಿತಾ ಹಾಕಿ ನೋಡಿ, ಒಂದು ಒಂದೊಂದು ಕಂಗಿನ ಬುಡಕ್ಕೆ ಒಂದೊಂದು ಬಾಲ್. ಮೂವತ್ತೈದು ರೂಪಾಯಿಯ ಮಿಕ್ಸರಿಗೆ ನೂರು ರೂಪಾಯಿಯದ್ದು ಸಾಮಾನು ಹಾಕಿದೆ ಕಡಿಮೆ. vitha family ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಈಗ ನನಗೆ ಮನ್ವಿತಳನ್ನು ಬಿಡಲಿಕ್ಕೆ ಹೋಗಲಿಕ್ಕಿದೆ, ಹಾಗೆಯೇ ರೇಷನ್ ಕೂಡ ತರಲಿಕ್ಕಿದೆ. ಹಾಗೆ ಎರಡು ಕೆಲಸ ಒಟ್ಟಿಗೆ ಮಾಡೋಣ ಅಂತೇಳಿ ಇವಾಗ ನಾನು ಹೊರಟಿದ್ದೇನೆ. ಹೊರಟು ಬೇಗನೆ ಹೋಗಿ ರೇಷನ್ ಎಲ್ಲ ಇಟ್ಕೊಂಡು ಬರಬೇಕು. ಹಾಗೆ ಮನ್ವಿತಳಿಗೆ ಇವತ್ತೊಂದು ಚರ್ಚಲ್ಲಿ ಕೀಬೋರ್ಡ್ ಪ್ಲೇ ಮಾಡಲಿಕ್ಕಿದೆ, ಹಾಗಾಗಿ ಅವಳಿಗೆ ಚರ್ಚಿಗೆ ಹೋಗಿ ಆಮೇಲೆ ಕಾಲೇಜಿಗೆ ಹೋಗಲಿಕ್ಕಿದೆ. ಹಾಗೆ ಅವಳನ್ನು ಇವಾಗ ಚರ್ಚ್ ಹತ್ರ ಬಿಟ್ಟು ಆಮೇಲೆ ನಾನು ರೇಷನೆಲ್ಲ ಇಟ್ಕೊಂಡು ಬರ್ತೇನೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ಬಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಇವಾಗ ಮೊದಲಿಗೆ ಮನ್ವಿತಳನ್ನು ಚರ್ಚ್ ಹತ್ರ ಬಿಟ್ಟು ಆಮೇಲೆ ರೇಷನ್ ಇಟ್ಕೊಂಡು ಬರ್ತೇನೆ, ಮತ್ತೆ ಉಳಿದ ಕೆಲಸವನ್ನು ನಾನು ಮಾಡ್ತೇನೆ. ಇವಾಗ ನಾನು ಮನ್ವಿತಳನ್ನು ಚರ್ಚ್ ಹತ್ರ ಬಿಟ್ಟು ರೇಷನಿಗೆ ಹೋಗಿ ರೇಷನ್ಗೆ ಹೋಗಿ ಬಂದೆ. ಆದರೆ ರೇಷನ್ ಇವತ್ತು ಬಂದು ಮತ್ತು ಸ್ವಲ್ಪ ಸಾಮಾನು ಇಟ್ಕೊಂಡು ಬಂದೆ. ಹಾಗೆ ಇವಾಗ ಬಂದು ಟೀ ಎಲ್ಲ ಮಾಡಿ ಕುಡ್ದಾದಮೇಲೆ ಇವಾಗ ತೋಟಕ್ಕೆ ಬಂದಿದ್ದೇನೆ ಹುಲ್ಲು ಕೊಯ್ಯಲಿಕ್ಕೆ. ಜಾನ್ ಬಂದಿದ್ದಾರೆ. ಜಾನ್ ಅವರು ಸೆಗಣಿ ನೀರನ್ನು ಅಡಿಕೆ ಮರದ ಬುಡಕ್ಕೆ ಹಾಕ್ತಾರೆ. ಹಾಗೆ ನಾನಿನ್ನು ಸ್ವಲ್ಪ ಹುಲ್ಲು ಕೊಯ್ತೇನೆ. ನೋಡಿ, ಡ್ರಮ್ಮಲ್ಲಿ ಸೆಗಣಿ ನೀರು ಫುಲ್ಲಾಗಿದೆ. ಒಂದು ವಾರ ಆಯಿತಾ ಹಾಕಿ ನೋಡಿ, ಒಂದು ವಾರದ್ದು ಡ್ರಮ್ ಫುಲ್ ಆಯಿತು. ಇವಾಗ ಇವಾಗ ಅದನ್ನು ಅಡಿಕೆ ಮರದ ಬುಡಕ್ಕೆ ಹಾಕ್ತಾರೆ. ಮೊದಲು ಸೋಗೆನೆಲ್ಲ ಕಟ್ ಮಾಡಿ ಬುಡಕ್ಕಿಡ್ತಾರೆ, ಆಮೇಲೆ ಸೆಗಣಿ ನೀರು ಹಾಕ್ತಾರೆ. ಹಾಗೆ ನಾನು ಕೆಲವು ಅಡಿಕೆ ಮರದ ಬುಡದಿಂದ ಹುಲ್ಲೆಲ್ಲ ತೆಗಿತೇನೆ, ಇಲ್ಲದಿದ್ದರೆ ಅದರ ಬುಡಕ್ಕೆಲ್ಲ ಇಡಲಿಕ್ಕಾಗೋದಿಲ್ಲ. ಇಲ್ಲೆಲ್ಲ ಅಡಿಕೆ ಮರದ ಬುಡದಲ್ಲಿ ತುಂಬಾ ಹುಲ್ಲಿದೆ. ಹಾಗೆ ಹುಲ್ಲಿನ ಮೇಲೆ ಸೆಗಣಿ ನೀರು ಹಾಕಿದರೆ ಹುಲ್ಲು ಇನ್ನೂ ಜಾಸ್ತಿ ಬೆಳೀತದೆ. ಅಡಿಕೆ ಮರದ ಬುಡಕ್ಕೆ ಅದರ ಸತ್ವ ಸಿಗುವುದಿಲ್ಲ. ಹಾಗಾಗಿ ಇವಾಗ ಹುಲ್ಲನ್ನು ತೆಗೆದು ಆಮೇಲೆ ಅದಕ್ಕೆ ಸೆಗಣಿ ನೀರು ಹಾಕ್ಬೋದಲ್ವ. ಹಾಗೆ ಬುಡದಲ್ಲಿರುವ ಹುಲ್ಲನ್ನು ಮೊದಲು ತೆಗಿತೇನೆ. ನೋಡಿ, ಈ ಥರ ಸೋಗೆ ಎಲ್ಲ ಇದ್ದರೆ, ಅದೇ ರೀತಿ ಬುಡದಲ್ಲಿ ಹುಲ್ಲೆಲ್ಲ ಇದ್ದರೆ ಸಗಣಿ ನೀರು ಹಾಕಿದ್ದು ವೇಸ್ಟ್ ಅಲ್ವಾ. ಹಾಗಾಗಿ ನೋಡಿ ಎಷ್ಟು ಹುಲ್ಲಿದೆ ನೋಡಿ ಬುಡದ ಸೈಡಲ್ಲಿ. ಇದನ್ನೆಲ್ಲ ಇವಾಗ ತೆಗೆಯುವುದು. ನಾನು ಪ್ರತಿ ಸಾರಿ ಹುಲ್ಲು ತೆಗೆಯುವಾಗ ಕೈಗೆ ಗ್ಲೌಸ್ ಹಾಕ್ತೇನೆ, ಆದರೆ ನಿನ್ನೆ ಹಾಕಲಿಕ್ಕೆ ನನಗೆ ನೆನಪಾಗಲಿಲ್ಲ. ಹುಲ್ಲು ತೆಗೆದಾಗುವಾಗ ನೆನಪಾಯಿತು, ಓ ಗ್ಲೌಸ್ ಹಾಕಲಿಲ್ಲ ಅಂತೇಳಿ. ಹಾಗೆ ಇವತ್ತು ನೋಡಿ ನೆನಪಲ್ಲಿ ಮನೆಯಿಂದಲೇ ತಗೊಂಡು ಬಂದಿದ್ದೇನೆ. ಇವಾಗ ಗ್ಲೌಸ್ ಹಾಕಿಯೇ ಹುಲ್ಲು ತೆಗಿತೇನೆ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಹುಲ್ಲು ತೆಗೆಯುವಾಗ ಗ್ಲೌಸ್ ಹಾಕಿ ಅಂತೇಳಿ. ನೋಡಿ ಹಾಕಿದ್ದೇನೆ ಇವತ್ತು. ನಿಜವಾಗಿ ಗ್ಲೌಸ್ ಹಾಕಿ ಹುಲ್ಲು ತೆಗಿಲಿಕ್ಕೆ ಒಳ್ಳೆಯದಾಗ್ತದೆ, ಕೈಗೆ ಏನು ತಾಗುವುದಿಲ್ಲ. ಆದರೆ ನಿನ್ನೆ ನನಗೆ ಮರ್ತೋಗಿತ್ತು ಹಾಕಲಿಕ್ಕೆ. ಇವಾಗ ನೋಡಿ ಗ್ಲೌಸ್ ಹಾಕಿದ್ದೇನೆ.
ನೋಡಿ, ಬುಡಕ್ಕೆ ಸೋಗೆಯನ್ನು ಕಟ್ ಮಾಡಿ ಸಗಣಿ ನೀರನ್ನು ಕೆಲವುದಕ್ಕೆ ಹಾಕಿ ಆಯಿತು. ಒಂದೊಂದು ಬುಡಕ್ಕೆ ಒಂದೊಂದು ಬಾಲ್ದಿ ಅಲ್ವಾ?
ಹಾಯ್ ಎಲ್ಲರಿಗೂ.
ಒಂದೊಂದು ಕಂಗಿನ ಬುಡಕ್ಕೆ ಒಂದೊಂದು ಬಾಲ್ದಿ ಸಗಣಿ ನೀರು. ನೋಡಿ, ಇವಾಗ ಎಷ್ಟು ಖಾಲಿ ಆಯಿತು. ಅದೇ ರೀತಿ ಬಿಸಿ ಬಿಸಿ ಇರುವಾಗ ನಾವು ಹಾಕಬಾರ್ದು, ಸ್ವಲ್ಪ ದಿವಸ ಡ್ರಮ್ಮಲ್ಲಿ ಹಾಕಿಟ್ಟು ಆಮೇಲೆ ನಾವು ಅಡಿಕೆ ಬುಡಕ್ಕೆ ಹಾಕೋದು. ಹಾಗೆ ಇವಾಗ ಹಾಕಿ ತುಂಬ ದಿವಸ ಆಯಿತು. ಹಾಗೆ ಇದು ಖಾಲಿ ಮಾಡಿ ಆದಮೇಲೆ ಮತ್ತೆ ಇವತ್ತಿನಿಂದ ಸಗಣಿಯನ್ನು ನೀರಲ್ಲಿ ಹಾಕಿಡೋದು. ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಹಾಗೆ ಇನ್ನು ಪದಾರ್ಥ ಎಲ್ಲ ನಿನ್ನೆ ಮಾಡಿದ್ದೇ ಇದೆ. ಇವಾಗ ಸ್ವಲ್ಪ ಅನ್ನ ಆಗಬೇಕು. ಇವಾಗ ಮೊದಲಿಗೆ ಒಲೆಗೆ ಬೆಂಕಿ ಮಾಡಿ ಅನ್ನ ಮಾಡ್ತೇನೆ. ಮೊನ್ನೆ ನಾನು ಶಾಪಿನಿಂದ ಸ್ವಲ್ಪ ಮಿಕ್ಸ್ಚರ್ ತಂದಿದ್ದೆ. ಅದು ಅಷ್ಟೇನು ಟೇಸ್ಟ್ ಇಲ್ಲ. ನೋಡುವಾಗ ನನಗೆ ತುಂಬ ಟೇಸ್ಟ್ ಇದ್ದಾಗೆ ಕಂಡಿತು ಅಂತೇಳಿ ನಾನು ಸ್ವಲ್ಪ ತಗೊಂಡೆ, ಕಾಲು ಕೆ ಜಿ ಆಗುವಷ್ಟು. ಹಾಗೆ ತಿನ್ನುವಾಗ ಅಷ್ಟೇನು ಟೇಸ್ಟ್ ಅಂತ ಆಗೋದಿಲ್ಲ. ಅದೇ ರೀತಿ ಇದಕ್ಕೆ ನೆಲಗಡಲೆ ಕೂಡ ಸ್ವಲ್ಪ ಕಡಿಮೆನೇ ಹಾಕಿದ್ದಾರೆ, ತುಂಬ ಹಾಕಿದರೆ ಒಳ್ಳೆಯದಾಗ್ತಿತ್ತು. ಇವಾಗ ನನಗೆ ಇದಕ್ಕೆ ಎಕ್ಸ್ಟ್ರಾ ನೆಲಗಡಲೆ, ಅದೇ ರೀತಿ ದ್ರಾಕ್ಷಿ ಮತ್ತು ಕರಿಬೇವು ಅದನ್ನೆಲ್ಲ ಹಾಕಿ ಇವಾಗ ಸ್ವಲ್ಪ ಟೇಸ್ಟ್ ಬರುವ ಹಾಗೆ ಮಾಡಬೇಕು. ಇವಾಗ ಮಾಡ್ತೇನೆ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನೆಲಗಡಲೆ, ದ್ರಾಕ್ಷಿ ಅದನ್ನೆಲ್ಲ ಇವಾಗ ಫ್ರೈ ಮಾಡ್ತೇನೆ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ನೋಡೋಣ. ಈ ಥರ ಫ್ರೈ ಮಾಡ್ತೇನೆ, ಹೇಗಾಗ್ತದೆ ಅಂತ ನೋಡೋಣ.
ಇವಾಗ ಇದು ಫ್ರೈ ಆದ್ದು ಸಾಕು, ತೆಗಿತೇನೆ. ಸ್ವಲ್ಪ ದ್ರಾಕ್ಷಿಯನ್ನು ಹುರ್ಕೊಳ್ತಾ ಇದ್ದೇನೆ. ಇಲ್ಲಿ ಎರಡು ಟೈಪಿದ್ದು ದ್ರಾಕ್ಷಿ ಹಾಕಿದ್ದೇನೆ. ಅವಲಕ್ಕಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಗೋಡಂಬಿಯನ್ನು ಕೂಡ ಹುರ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಫ್ರೈ ಮಾಡಿದೆ, ಒಂದು ಮರೆತು ಹೋಗಿತ್ತು, ಅದನ್ನು ಇವಾಗ ಬೇಗನೆ ಹೋಗಿ ತಗೊಂಡು ಬಂದೆ ನೋಡಿ. ಒಂದು ಕೊಬ್ಬರಿಯನ್ನು ಅಂದರೆ ಒಣಗಿದ ತೆಂಗಿನಕಾಯಿಯನ್ನು ಸುಲಿದು ತೊಗೊಂಡು ಬಂದೆ. ಇವಾಗ ಇದನ್ನು ಸಪೂರವಾಗಿ ಕಟ್ ಮಾಡಿ ಇದನ್ನು ಕೂಡ ಫ್ರೈ ಮಾಡಿ ಹಾಕ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಇದನ್ನು ತೆಳುವಾಗಿ ಕಟ್ ಮಾಡ್ತೇನೆ, ಅಂದರೆ ಬೇಗನೆ ಫ್ರೈ ಮಾಡಬೇಕಲ್ವ, ಹಾಗಾಗಿ. ಇವಾಗ ಕೊಬ್ಬರಿಯನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತೇನೆ. ನೋಡಿ, ಕೊಬ್ಬರಿ ಕೂಡ ಇವಾಗ ಫ್ರೈ ಆಯಿತು. ಇವಾಗ ಎಲ್ಲವನ್ನು ಫ್ರೈ ಮಾಡಿ ಆಯಿತು ನೋಡಿ. ನೋಡುವ, ಈಗ ಮೊನ್ನೆ ಶಾಪಿನಿಂದ ತಂದ ಮಿಕ್ಸರನ್ನು ಇದಕ್ಕೆ ಮಿಕ್ಸ್ ಮಾಡಿ ತಿಂದು ನೋಡ್ತೇನೆ ಹೇಗೆ ಟೇಸ್ಟ್ ಬರ್ತದೆ ಅಂತೇಳಿ. ನೋಡಿ, ಇದರಲ್ಲಿ ಎಷ್ಟು ನೆಲಗಡಲೆ ಕಾಣ್ತಾ ಇದೆ ನೋಡಿ, ಇಷ್ಟು ಹಾಕಿದೆ ನಾನು, ಎರಡು ಮೂರು ಮಾತ್ರ ಬಿತ್ತು, ಅಷ್ಟು ಕಡಿಮೆ ಇದೆ, ಹಾಗಾಗಿ ಟೇಸ್ಟ್ ಏನಿಲ್ಲ ಅದಕ್ಕೆ. ಇವಾಗ ಎಲ್ಲವನ್ನು ಮಿಕ್ಸ್ ಮಾಡಿ ಆಗುವಾಗ ಹೇಗೆ ಟೇಸ್ಟ್ ಬರ್ತದೆ ನೋಡಬೇಕು. ಮೂವತ್ತೈದು ರೂಪಾಯಿಯ ಮಿಕ್ಸರಿಗೆ ನೂರು ರೂಪಾಯಿಯದ್ದು ಸಾಮಾನು ಹಾಕಿದೆ ಕಾಣಬೇಕು. ಅಂದರೆ ಗೋಡಂಬಿ, ದ್ರಾಕ್ಷಿ, ನೂರು ನೂರು ರೂಪಾಯಿಗಿಂತಲೂ ಜಾಸ್ತಿನೇ ಆಗ್ಬೋದು. ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿ, ಅದೇ ರೀತಿ ಮತ್ತೆಂತ ನೆಲಗಡಲೆ, ಅದನ್ನೆಲ್ಲ ಹಾಕುವಾಗ ನೂರು ರೂಪಾಯಿ ಜಾಸ್ತಿ ಆಗ್ಬೋದಲ್ವ. ಹಾಗೆ ಇವಾಗ ನೋಡುವಾಗ ಒಂಥರ ಚೆನ್ನಾಗಿ ಬಂದಾಗೆ ಕಾಣ್ತದೆ, ಇನ್ನು ತಿಂದು ನೋಡಬೇಕು. ಇವಾಗ ಸ್ವಲ್ಪ ಹಾಕ್ತೇನೆ ಪ್ಲೇಟಿಗೆ, ಮತ್ತು ಜಾನ್ ಅವರಿಗೆ ಕೊಡ್ತೇನೆ ಟೇಸ್ಟ್ ನೋಡಲಿಕ್ಕೆ. ನಾನು ಕೂಡ ಸ್ವಲ್ಪ ನೋಡ್ತೇನೆ, ಆಮೇಲೆ ಅವರಿಗೆ ಕೊಡ್ತೇನೆ.
ಹಾಗಾದರೆ ಸ್ವಲ್ಪ ತಿನ್ಬೋದು ಅಂತ ಅನಿಸ್ತಾ ಇದೆ, ಯಾಕೆಂದರೆ ಬೇರೆಲ್ಲ ನಾನು ಕೆಲವೆಲ್ಲ ಸಾಮಾನೆಲ್ಲ ಆ್ಯಡ್ ಮಾಡಿದ್ದೇನಲ್ವ, ಹಾಗಾಗಿ ಒಂಥರ ಡಿಫ್ರೆಂಟ್ ಟೇಸ್ಟ್ ಬಂದಿದೆ. ಇವಾಗ ನನಗೆ ಇಷ್ಟ ಆಯಿತು. ಇನ್ನು ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿಡ್ತೇನೆ. ಹಾಗೆ ಇನ್ನು ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ನಾನು ಇವಾಗ ಹಾಲು ಕರೆದು ಬರ್ತೇನೆ, ಆಮೇಲೆ ಟೀ ಮಾಡ್ತೇನೆ. ಮಿಂಟು ಮಿಂಟು ಇವಾಗ ಕಾಯ್ತಾ ಇದೆ ಹಾಲು ತಿನ್ನಲಿಕ್ಕೆ. ನೋಡಿ ಓಡಿಕೊಂಡು ಬರುವುದು. ನೋಡಿ ಅದರ ಬುದ್ಧಿ ನೋಡಿ, ಇಡೀ ಮುಖ ಮುಳುಗಿಸ್ಲಿಕ್ಕೆ ಉಂಟು. ಒಮ್ಮೆ ಇಡೀ ಮುಖ ಮುಳುಗಿಸಿ ಆದಮೇಲೆ ಇವಾಗ ನೀರು ಕುಡಿಯುವುದು. ಇವಾಗ ಹಾಲು ಕರೆದಾಯಿತು, ಇನ್ನು ಬೇಗನೆ ಟೀ ಮಾಡ್ತೇನೆ. ಟೀ ಕೂಡ ರೆಡಿ ಆಯಿತು. ಹಾಗೆಯೇ ಈಗ ಮಾಡಿದ ಸ್ಪೆಷಲ್ ಮಿಕ್ಸ್ ಮಿಕ್ಸ್ಚರ್ನೊಂದಿಗೆ ಟೀ ಕುಡಿತೇವೆ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.